ಆಮ್ಲೆಟ್ ಹಾಕ್ತಾ ಇದ್ದಾರೆ ಮೂರ್ತಿಯವರು. ಒಂದು ಆಮ್ಲೆಟ್ಗೆ ಅರ್ಧ ಈರುಳ್ಳಿ. ಲೋಟದಲ್ಲಿ ಹಾಕೋದು ಆಮ್ಲೆಟ್ನ ಸ್ಪೆಷಲ್ ಅದೇನೆ. ಲೋಟದಲ್ಲಿ ಹಾಕ್ತಾರೆ. ರುಚಿಗೆ ಉಪ್ಪು ಹಾಕುತ್ತಿದ್ದಾರೆ. ಮೊಟ್ಟೆಗೆ ಕಾಳು ಮೆಣಸಿನ ಪುಡಿ, ಪೆಪ್ಪರ್ ಪೌಡರ್ ಮುಖ್ಯವಾದದ್ದು. ಚೆನ್ನಾಗಿ ತಿರುಗಿಸುತ್ತಿದ್ದಾರೆ. ನೋಡಿ, ಎರಡು ಮೊಟ್ಟೆ ಹಾಕಿದ್ದಾರೆ ಮೊಟ್ಟೆ ದೋಸೆ ಅಥವಾ ಆಮ್ಲೆಟಿಗೆ. ಅದನ್ನ ಇವಾಗ ಚೆನ್ನಾಗಿ ಕಲಿಸ್ತಾರೆ. ಚೆನ್ನಾಗಿ ಕಲಸುತ್ತಿದ್ದಾರೆ. ನಿನಗೆ ಮಾಡ್ಕೊಡ್ತಾ ಇರೋದಪ್ಪ. ತವ ಕಾಯಲು ಇಟ್ಟಿದ್ದಾರೆ. ಎಣ್ಣೆ ಹಾಕುತ್ತಿದ್ದಾರೆ. ಲೋಟದ ಆಮ್ಲೆಟ್, ಲೋಟದಲ್ಲಿ ಹಾಕುತ್ತಿರುವ ಮೊಟ್ಟೆ ದೋಸೆ. ನೋಡಿ, ಆಮ್ಲೆಟ್ ದೋಸೆ.
ಇಲ್ಲ, ಈ ಕಡೆ ಬಂದು, ಈ ಕಡೆ ಬಂದು.
ಆ ಕಡೆನೇ ಬರಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮಗಳಿಗಾಗಿ ಮಾಡುತ್ತಿರುವುದು ಮೂರ್ತಿ ಆಮ್ಲೆಟ್, ಲೋಟದಲ್ಲಿ ಹಾಕುತ್ತಿರುವುದು. ತಮಿಳವನು. ಬಿಸಿ ಬಿಸಿ ಆಮ್ಲೆಟ್ ರೆಡಿಯಾಗಿದೆ ನೋಡಿ. ಬಿಸಿ ಬಿಸಿ ಆಮ್ಲೆಟ್ ಬಿಂದ್ಯಾಗೋಸ್ಕರ ಮಾಡಿರುವ, ಲೋಟದಲ್ಲಿ ಮಾಡಿರುವ ಆಮ್ಲೆಟ್.